ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ಬೆಳಗಿನ ಶುಭೋದಯ ಗೆಳೆಯರೇ. ಮೊದಲಿಗೆ ಜೈ ಶ್ರೀ ಬನಶಂಕರಿ ದೇವಿ ನಮಃ ಹಾಗೂ ಜೈ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪ್ರಸನ್ನ ಮತ್ತು ಜೈ ಶ್ರೀ ರಾಮ್ ಜೈ ಮಾರುತಿ. ಮಕರ ಮಾಸಿಕ ರಾಶಿ ಭವಿಷ್ಯ ಸೆಪ್ಟೆಂಬರ್ 2024. ಮಕರ ರಾಶಿಯವರು ಏರಿಳಿತಗಳಿಂದ ತುಂಬಿದ ತಿಂಗಳನ್ನು ನಿರೀಕ್ಷಿಸಬಹುದು. ಈ ತಿಂಗಳು ವೃತ್ತಿಜೀವನದ ಸ್ಥಿರತೆಯ ಸಾಮರ್ಥ್ಯವನ್ನು ನೀಡುತ್ತದೆ. ಗ್ರಹಗಳ ಜೋಡಣೆಯು ಕೆಲಸದ ಸ್ಥಳದ ಏರಿಳಿತಗಳನ್ನು ಮತ್ತು ವರ್ಗಾವಣೆಯ ಸಾಧ್ಯತೆಯನ್ನು ತರಬಹುದು, ಆದರೆ ಅದು ನಿಮ್ಮ ಆದ್ಯತೆಗಳೊಂದಿಗೆ ಹೊಂದಿಕೆಯಾಗುವುದಿಲ್ಲ. ವ್ಯಾಪಾರಿಗಳಿಗೆ ಈ ತಿಂಗಳು ನಿಜವಾದ ಆಶೀರ್ವಾದವಾಗಿದೆ, ನಿಮ್ಮ ವ್ಯವಹಾರದಲ್ಲಿ ನಿಮ್ಮನ್ನು ತೊಡಗಿಸಿಕೊಳ್ಳುತ್ತದೆ. ಈ ತಿಂಗಳು ವಿದ್ಯಾರ್ಥಿಗಳಿಗೆ ಉತ್ತಮ ಭರವಸೆಯನ್ನು ನೀಡುತ್ತದೆ. ಕಲಿಕೆಯ ಮೇಲೆ ನಿಮ್ಮ ಗಮನವು ಉತ್ಸುಕವಾಗಿರುತ್ತದೆ ಮತ್ತು ಜ್ಞಾನವನ್ನು ಪಡೆದುಕೊಳ್ಳುವ ಹೊಸ ವಿಧಾನಗಳನ್ನು ಅಳವಡಿಸಿಕೊಳ್ಳಲು ನೀವು ಆದ್ಯತೆ ನೀಡುತ್ತೀರಿ. ಈ ತಿಂಗಳು ಕುಟುಂಬ ವಿಷಯಗಳಲ್ಲಿ ಮಧ್ಯಮ ಜೀವನಶೈಲಿಯನ್ನು ಅನುಭವಿಸುವ ಸಾಧ್ಯತೆಯಿದೆ. ನೀವು ಪ್ರಣಯ ಸಂಬಂಧದಲ್ಲಿ ನಿಮ್ಮನ್ನು ಕಂಡುಕೊಂಡರೆ, ಈ ತಿಂಗಳು ನಿಮಗೆ ಅನುಕೂಲಕರ ಸಂದರ್ಭಗಳು ತೆರೆದುಕೊಳ್ಳುವ ಅವಕಾಶವಿದೆ. ನಿಮ್ಮ ಸಂಗಾತಿಯೊಂದಿಗೆ ನೀವು ಭಾವನಾತ್ಮಕ ನಿಕಟತೆಯನ್ನು ಅನುಭವಿಸುವಿರಿ, ಪರಸ್ಪರರ ಭಾವನೆಗಳ ಪರಸ್ಪರ ತಿಳುವಳಿಕೆ ಮತ್ತು ಪ್ರೀತಿಯ ಭಾವನೆಗಳ ಗಾಢತೆಯನ್ನು ಅನುಭವಿಸುವಿರಿ. ವಿವಾಹಿತ ವ್ಯಕ್ತಿಗಳಿಗೆ ತಿಂಗಳು ಭರವಸೆಯನ್ನು ಹೊಂದಿದೆ, ಆದರೂ ನಿಮ್ಮ ಸಂಬಂಧಿಕರು ಮತ್ತು ಕುಟುಂಬದ ನಡುವಿನ ಚರ್ಚೆಗಳು ನಿಮ್ಮ ಸಂಬಂಧದ ಮೇಲೆ ಪರಿಣಾಮ ಬೀರಬಹುದು. ಈ ತಿಂಗಳು ನಿಮ್ಮ ಆರ್ಥಿಕ ಸ್ಥಿತಿ ಸ್ಥಿರವಾದ ವೆಚ್ಚಗಳು ಮತ್ತು ಏರಿಳಿತದ ಆದಾಯದೊಂದಿಗೆ ರೋಲರ್ ಕೋಸ್ಟರ್ ಆಗಿರಬಹುದು. ಈ ತಿಂಗಳು ನಿಮ್ಮ ಆರೋಗ್ಯವು ಏರುಪೇರುಗಳನ್ನು ಅನುಭವಿಸಬಹುದು. ಎರಡನೇ ಮನೆಯಲ್ಲಿ ಶನಿಯು ಹಿಮ್ಮುಖದಲ್ಲಿದ್ದಾರೆ. ಆದರೆ ತಿಂಗಳ ಉತ್ತರಾರ್ಧವು ಆರೋಗ್ಯ ಪರಿಸ್ಥಿತಿಗಳಲ್ಲಿ ಸುಧಾರಣೆ ತರುತ್ತದೆ. ಪರಿಹಾರ: ಶನಿವಾರದಂದು ನೀವು ಭಗವಂತ ಶ್ರೀ ದಶರಥನ ನೀಲ ಶನಿ ಸ್ತೋತ್ರವನ್ನು ಪಠಿಸಬೇಕು. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಜೈ ಶ್ರೀ ಬನಶಂಕರಿ ದೇವಿ ಎಂದು ಕಮೆಂಟ್ ಮಾಡಿ.